ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಬಗ್ಗೆ ಲೈವ್ ಅಪ್ಡೇಟ್ ಕೂಡ ಇರುತ್ತೆ, ಹಾಗೆ ಅದರ ಜೊತೆಯಲ್ಲಿ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅನ್ನೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಬಿಡುಗಡೆ ಆಗಿ ಸುಮಾರು ಹನ್ನೆರಡು ದಿನ ಆಯಿತು, ಓಕೆನಾ? ಹನ್ನೆರಡು ದಿನ ಆಯಿತು ಬಿಡುಗಡೆ ಆಗಿ. ಹನ್ನೆರಡು ದಿನ ಆದಮೇಲೆ ಶೇಕಡ ಎಪ್ಪತ್ತೆಂಟು ಅಂತ ತೋರಿಸ್ತಾ ಇದೆ. ಸುಮಾರು ಎರಡು ಎರಡು ಸಾವಿರ ಜನ ವೋಟ್ ಮಾಡಿದ್ದಾರೆ. ನೀವು ಇಲ್ಲಿ ಗಮನಿಸ್ಬೋದು. ನಿನ್ನೆ ಹಾಕಿರೋದು ನಾನಿದು. ಬೇರೆ ಬೇರೆ ಇದರಲ್ಲಿ ಇನ್ನೂ ಜಾಸ್ತಿ ಜನ ವೋಟ್ ಮಾಡಿದ್ದಾರೆ, ಬಟ್ ಅದು ಇನ್ನು ಹಳೇದು. ಈಗ ಹೊಸ ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಹಾಕಿರೋ ಪ್ರಕಾರ ಈ ಒಂದು ಎಂಬತ್ತು ಪರ್ಸೆಂಟ್ ಜನರಿಗಂತೂ ಬಿಡುಗಡೆ ಆಗಿದೆ, ಓಕೆನಾ? ಎಪ್ಪತ್ತೆಂಟು ಪರ್ಸೆಂಟ್ ಅಂತ ನಮ್ಮದ್ರಲ್ಲಿ ತೋರಿಸ್ತಾ ಇದೆ. ಬಟ್ ಒಂದು ಇನ್ನೂ ಕೂಡ ಸಾಕಷ್ಟು ಜನ ವೋಟ್ ಮಾಡದೇ ಇರ್ಬೋದು. ಒಂದು ಒಂದು ಎರಡು ಪರ್ಸೆಂಟ್ ಆ ಕಡೆ ಈ ಕಡೆ ಅಂತ ತೊಗೊಂಡ್ರು ಕೂಡ ಏಯ್ಟಿ ಪರ್ಸೆಂಟ್ ಜನರಿಗೆ ಡೇ ಬೈ ಡೇ ನೀವು ನಾನು ಅವಾಗಿಂದ ಇಲ್ಲಿವರೆಗೂ ಕೂಡ ಕಮ್ಯುನಿಟಿ ಪೋಸ್ಟಲ್ಲಿ ನಿರಂತರವಾಗಿ ಹಾಕ್ಕೊಂಡೇ ಬಂದಿದ್ದೀನಿ, ಇನ್ಕ್ರೀಸ್ ಆಗ್ತಾನೇ ಬರ್ತಾ ಇದೆ, ಓಕೆನಾ? ಹಾಗಾಗಿ ಈಗ ಯಾರೆಲ್ಲ ವೋಟ್ ಮಾಡಿದ್ದೀರಾ, ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ, ಯಾರು ನಮ್ಮ ಜಿಲ್ಲೆ ಬಂದಿದೆ ನಮ್ಮ ಜಿಲ್ಲೆ ಬಂದಿಲ್ಲ ಅಂತ ಹೇಳಿ ನಾನಿಲ್ಲಿ ಗಮನಿಸ್ಬೋದು. ಯಾವ್ಯಾವ ಜಿಲ್ಲೆಗೆ ಬಂದಿಲ್ಲ, ಬಹುತೇಕ ಚಿಕ್ಕಮಗಳೂರು ಜಿಲ್ಲೆ ಬಂದಿಲ್ಲ ಸರ್ ಹಾಕಿ ಅಂತ ಹೇಳಿ ಸಾಕಷ್ಟು ಜನ ಕೇಳ್ಕೊಂಡಿದ್ದೀನಿ. ನಿಮ್ಮೆಲ್ಲ ನೀವೇನು ಹಾಕಿದ್ದೀರಾ ಅದೇ ರೀತಿ ಹಾಕಿದ್ದೀನಿ. ನೀವು ಸ್ಕ್ರೀನಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಬಹುತೇಕ ಎಲ್ಲ ಜಿಲ್ಲೆಗಳು ಶೇಕಡ ಅರವತ್ತಕ್ಕಿಂತ ಹೆಚ್ಚು ಜನರಿಗೆ ಜಮಾ ಆಗಿದೆ ಅಂತಲೇ ವೋಟ್ ಮಾಡಿದ್ದಾರೆ, ಓಕೆನಾ? ಹಾಗಾಗಿ ಇನ್ನು ಕೇವಲ ಇನ್ನು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗೋದು ಬಾಕಿ ಇದೆ. ಯಾವಾಗ ಆಗುತ್ತೆ ಸರ್, ನಮಗಿನ್ನೂ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ನಮಗಿನ್ನೂ ಹನ್ನೊಂದನೇ ಕಂತು ಯಾಕೆ ಬಂದಿಲ್ಲ ಅಂತ ನೇರವಾಗಿ ಪ್ರಶ್ನೆಯನ್ನು ಕೇಳೋರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಕೂಡ ಯೂಸ್ ಆಗುತ್ತೆ. ಹನ್ನೆರಡನೇ ಕಂತು ಮತ್ತು ಯಾವಾಗ ಬರುತ್ತೆ, ಸರ್ಕಾರ ಹೇಳಿದ ಸಮಯಕ್ಕೆ ಬಿಡುಗಡೆ ಮಾಡುತ್ತಾರಾ ಅಥವಾ ಇನ್ನೂ ಡಿಲೇ ಆಗುತ್ತಾ ಅಂತ ಹೇಳಕ್ಕೆ ಹೋದ ನೋಡೋಕೆ ಹೋದರೆ ಖಂಡಿತವಾಗ್ಲೂ ಕೂಡ ಅದ್ರ ಬಗ್ಗೆನೂ ಮಾಹಿತಿಯನ್ನು ಕೊಡ್ತೇನೆ. ಈಗ ಆಲ್ರೆಡಿ ಯಾಕೆ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ಹೇಳಬೇಕು ಅಂದರೆ, ನಿಮಗೆ ಅಂತಲ್ಲ, ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ಇನ್ನೂ ಮೂವತ್ತು ಪರ್ಸ್ ಸಾರಿ ಇಪ್ಪತ್ತು ಪರ್ಸೆಂಟ್ ಅಂದರೂ ಕೂಡ ಒಟ್ಟು ಫಲಾನುಭವಿಗಳ ಸಂಖ್ಯೆ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ, ಅದರಲ್ಲಿ ಇನ್ನೂ ಕೂಡ ಇಪ್ಪತ್ನಾಲ್ಕು ಲಕ್ಷ ಜನರಿಗೆ ಬರೋದು ಬಾಕಿ ಇದೆ. ಡಿ ಬಿ ಟಿ ಹಣ ಅಂದರೆ ಹಾಗೆ, ಈಗ ನಿಮಗೆ ಮೊದಲು ಬಂದು ಇನ್ನೊಬ್ಬರು ಯಾರಿಗೋ ಬರಲಿಲ್ಲ ಅಂತ ಅಂದಾಗ ಯಾರಿಗೆ ಆಗಿ ಸಹಜವಾಗಿ ಏ ನಮಗೆ ಬಂದಿದೆ ಅಂಥೇಳಿ ನೀವು ಖುಷಿಯಾಗಿರ್ತೀರ. ನಿಮಗೆ ಬರೋವರೆಗೂ ನಿಮಗೆ ಅಯ್ಯೋ ನಮಗಿನ್ನೂ ಬಂದಿಲ್ಲ ಬಂದಿಲ್ಲ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂಥೇಳಿ ಟೆನ್ಷನ್ ಮಾಡ್ಕೊತಾ ಇರ್ತೀರ. ಒಂದು ಸರಿ ನಿಮಗೆ ಬಂದ ಮೇಲೆ ನಿಮ್ಮ ಸಮಸ್ಯೆ ಬಗೆಹರಿತು, ಬಟ್ ಇನ್ನೊಬ್ರಿಗೆ ಅಲ್ಲೆಲ್ಲೋ ಬಂದಿಲ್ಲ ಅಂದಾಗ ಏ ಬರುತ್ತೆ ಬಿಡಿ ಏನು ತೊಂದರೆ ಇಲ್ಲ ಅಂತ ನಿಮಗೆ ಅನಿಸುತ್ತೆ, ಓಕೆನಾ? ಸಹಜವಾಗಿ ನಿಮಗೆ ಅನಿಸುತ್ತೆ. ಅದೇ ರೀತಿಯಾಗಿ ಯಾವುದೇ ಡಿ ಬಿ ಟಿ ಹಣ ಜಮಾ ಆಗೋದಾಗಲಿ ಅದನ್ನು ಒಂದೇ ಸರಿಗೆ ಎಲ್ಲರ ಖಾತೆಗೂ ಜಮಾ ಆಗೋದಿಲ್ಲ, ಓಕೆನಾ? ಬಟ್ ಇಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಪೇಮೆಂಟ್ ಮಾಡುವ ಮೆಕ್ಯಾನಿಸಮ್ ಈ ರೀತಿಯಾಗಿ ಇರೋದು, ಓಕೆನಾ? ನಾವು ಮೊದಲಿನಿಂದ ನೋಡ್ಕೊಂಡು ಬಂದಿದ್ದೀವಿ. ಸುಮಾರು ಹತ್ತು ಹದಿನೈದು ದಿನದವರೆಗೂ ಕೂಡ ಒಂದು ಹ ಒಂದು ಕಂತು ಬಿಡುಗಡೆ ಆದರೆ ಒಂದೇ ದಿನಕ್ಕೆ ಎಲ್ಲರ ಖಾತೆಗೂ ಜಮಾ ಆಗೋದಿಲ್ಲ, ಹದಿನೈದು ದಿನ ತಗೊಳುತ್ತೆ. ಅದರಲ್ಲಿ ಜನರಿಗೆ ಏನಾಗ್ಬಿಡುತ್ತೆ, ಮೊದಲ ವಾರದಲ್ಲಿ ಬಿಡುಗಡೆ ಆದವರಿಗೆ ಓ ಸರಿ ನಮ್ದೇನು ತೊಂದರೆ ಇಲ್ಲ ಬಿಡುಗಡೆ ಆಯ್ತಪ್ಪ ಅಂತ ಹೇಳಿ ಆರಾಮಾಗಿರ್ತಾರೆ. ಬಟ್ ಎರಡನೇ ವಾರ ಮೂರನೇ ವಾರ ಹೋದಾಗ, ಮೂರನೇ ವಾರದ ತನಕ ಹೋದಾಗ ಅಯ್ಯೋ ನಮಗೆ ಬಿಡುಗಡೆ ಆಗುತ್ತೋ ಇಲ್ವೋ ಅಂತ ಸಹಜವಾಗಿ ನಿಮಗೆ ಡೌಟ್ ಬರೋದು ಸಹಜ. ಹತ್ತು ಕಂತು ನಿಮಗೆ ಜಮಾ ಆಗಿದೆ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಈಗ ಒಂದು ಸರಿ ಒಬ್ಬೊಬ್ರದ್ದು ಹೆಚ್ಚು ಕಡಿಮೆ ಲೇಟ್ ಆಗ್ತಾ ಇರುತ್ತೆ, ವೆಯ್ಟ್ ಮಾಡಿ, ಓಕೆನಾ? ಈಗ ಹನ್ನೆರಡನೇ ಕಂತಿಗೆ ಸಂಬಂಧಪಟ್ಟಾಗೆ ಈಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ತೊಗೊಂಡು ನೋಡೋದಾದರೆ ಈಗ ಇನ್ನೂ ಕೂಡ ಹನ್ನೆರಡನೇ ಕಂತಿನ ಹಣ ಜಮಾ ಆಗೋದು ಖಂಡಿತವಾಗ್ಲೂ ಕೂಡ ವೆಯ್ಟ್ ಮಾಡಲೇಬೇಕಾಗತ್ತೆ. ಈಗ ಸ ಆಗಸ್ಟ್ ಇಪ್ಪತ್ತು ಇಪ್ಪತ್ತೈದರ ನಂತರನೇ ಇನ್ನೂ ಕೂಡ ಹನ್ನೆರಡನೇ ಕಂತು ಬಿಡುಗಡೆ ಆಗೋದು. ಬಟ್ ಎಲ್ಲೋ ಒಂದು ಕಡೆ ನಿಮಗೆ ಒಂದು ಕ್ಲಾರಿಟಿ ಅಂತೂ ಸಿಗ್ತಾ ಇದೆ, ಓಕೆನಾ? ಸರ್ಕಾರ ಹೇಳಿದ ಸಮಯಕ್ಕೆ ಸರಿಯಾಗಿ ಬಿಡುಗಡೆ ಮಾಡೋದು ಕಷ್ಟ ಆಗುತ್ತೆ ನಿಮಗೆ. ನಾವೇನು ಹತ್ತು ಕೋಟಿ ಹನ್ನೊಂದು ಕೋಟಿ ಇಪ್ಪತ್ತು ಕೋಟಿ ಬಿಡುಗಡೆ ಮಾಡ್ತಾ ಇಲ್ಲ, ಎರಡು ಸಾವಿರದ ನಾನ್ನೂರು ಕೋಟಿ ಎರಡು ಸಾವಿರ ಒಮ್ಮೊಮ್ಮೆ ಎರಡು ಸಾವಿರದ ಆರುನೂರು ಕೋಟಿ ಬಿಡುಗಡೆ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗುತ್ತೆ. ಟ್ರೆಜರಿಯಿಂದ ಈ ಗವರ್ನೆನ್ಸ್ ಈ ಗವರ್ನೆನ್ಸಿಂದ ಟ್ರೆಜರಿಗೆ ಹೋಗಿ ಟ್ರೆಜರಿಯಿಂದ ನಿಮ್ಮೆಲ್ಲರ ಖಾತೆಗೆ ಡಿ ಬಿ ಟಿ ಪುಷ್ ಮಾಡ್ತೀವಿ. ಒಮ್ಮೊಮ್ಮೆ ಒಂದೊಂದು ದಿನಕ್ಕೆ ಜಾಸ್ತಿ ಜನರಿಗೆ ಬರುತ್ತೆ, ಒಂದೊಂದು ದಿನ ಕಡಿಮೆ ಬರುತ್ತೆ, ಈ ರೀತಿ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ನನಗನ್ಸೋ ಪ್ರಕಾರ ಇಪ್ಪತ್ತೈದರ ಮೇಲ್ಗಡೆನೇ ನಿಮಗೆ ಹನ್ನೆರಡನೇ ಕಂತು ಬಿಡುಗಡೆ ಆಗ್ಬೋದು, ಆಗಸ್ಟ್ ಇಪ್ಪತ್ತೈದರ ಮೇಲೆ. ಅಷ್ಟರೊಳಗಡೆನೇ ನಿಮಗೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡನೇ ಕಂತು ಈ ಹನ್ನೆರಡು ಜಿಲ್ಲೆಗೆ ಬಿಡುಗಡೆ ಅಂತ ಬರ್ಬೋದು. ಖಂಡಿತವಾಗ್ಲೂ ಕೂಡ ಅಂಥ ವಿಡಿಯೋಗಳನ್ನು ಇಗ್ನೋರ್ ಮಾಡಿಬಿಡಿ. ಯಾಕೆಂದರೆ ಯಾವ ರೀತಿಯಾಗಿ ಜಿಲ್ಲಾವಾರು ಅಂತ ಬಿಡುಗಡೆ ಮಾಡಲ್ಲ, ಅದಕ್ಕೆ ಇಲ್ಲೇ ಸಾಕ್ಷಿ ಇದೆ. ನಿಮಗೂ ಡೌಟ್ ಇರ್ಬೋದು, ಜಿಲ್ಲಾವಾರು ಬಿಡುಗಡೆ ಮಾಡ್ತಾರಾ ಸರ್, ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದರೆ ನೀವಿಲ್ಲಿ ಗಮನಿಸ್ಬೋದು, ಸಾಕಷ್ಟು ಜನ ಅರವತ್ತು ಪರ್ಸೆಂಟು ಅರವತ್ತೈದು ಪರ್ಸೆಂಟ್ ಎಲ್ಲ ಜಿಲ್ಲೆಗೂ ಆಲ್ಮೋಸ್ಟ್ ಬಿಡುಗಡೆ ಆಗಿದೆ, ಓಕೆನಾ? ನಿಮ್ಗೆ ನಿಮಗೊಬ್ಬರಿಗೆ ಬಂದಿಲ್ಲ ಅಂದ ತಕ್ಷಣ ಬಂದೆ ದಕ್ಷಿಣ ಕನ್ನಡ ಜಿಲ್ಲೆ ಎಪ್ಪತ್ತು ಪರ್ಸೆಂಟ್ ಜನ ಬಂದಿದೆ ಅಂತ ಹೇಳಿ ವೋಟ್ ಮಾಡಿದ್ದಾರೆ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಚಿಕ್ಕಮಗಳೂರು ಜಿಲ್ಲೆ ಅರವತ್ತಾರು ಪರ್ಸೆಂಟ್ ಜನ ಬಂದಿದೆ ಅಂತ ವೋಟ್ ಮಾಡಿದ್ದಾರೆ. ಆಮೇಲೆ ಧಾರವಾಡ ಜಿಲ್ಲೆ ಅರವತ್ತಾರು ಪರ್ಸೆಂಟ್ ಜನ ಬಂದಿದೆ ಅಂತ ವೋಟ್ ಮಾಡಿದ್ದಾರೆ. ಹೀಗೆ ಹಲವಾರು ಜಿಲ್ಲೆಗಳ ಜನರು, ಶಿವಮೊಗ್ಗ ಜಿಲ್ಲೆ ಐವತ್ತೊಂಬತ್ತು ಪರ್ಸೆಂಟ್ ಜನ ಬಂದಿದೆ ಅಂತ ವೋಟ್ ಮಾಡಿದ್ದಾರೆ. ಎರಡು ಸಾವಿರ ಮೂರು ಸಾವಿರ ಜನ ವೋಟ್ ಮಾಡಿದಾಗ ನಾವು ಅಲ್ಲಿ ಎಲ್ಲರದು ಒಂದೇ ಥರ ಬೇಕು ಅಂತ ಮಾಡೋಕ್ಕೆ ಬರೋದಿಲ್ಲ, ಓಕೆನಾ? ಬೇಕು ಅಂತ ಒಂದು ಐದು ಜನ ಹತ್ತು ಜನ ಮಾಡೋದು ಬಿಟ್ಟರೆ ಎರಡು ಸಾವಿರ ಮೂರು ಜನ ಮೂರು ಸಾವಿರ ಜನ ವೋಟ್ ಮಾಡಿದಾಗ ಅಕ್ಯುರೇಸಿ ಆಗಿರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ, ಓಕೆನಾ? ಈಗ ಹಾಗಾಗಿ ಹನ್ನೆರಡನೇ ಕಂತು ನಿಮಗೆ ಈಗ ಬಿಡುಗಡೆ ಆಗಕ್ಕೆ ಶುರು ಆದರೆ ಅದು ಇನ್ನು ಹತ್ತು ಹದಿನೈದು ದಿನ ತೆಗೆದುಕೊಳ್ಳುತ್ತೆ. ಬಿಡುಗಡೆ ಆದ ತಕ್ಷಣ ಎಲ್ಲರ ಖಾತೆಗೂ ಜಮಾ ಆಗೋದಿಲ್ಲ, ಓಕೆನಾ? ಹಾಗಾಗಿ ವೆಯ್ಟ್ ಮಾಡಲೇಬೇಕಾಗತ್ತೆ. ಈಗ ಹದಿಮೂರನೇ ಕಂತಿಗೆ ಹೋಗ್ಬಿಟ್ಟಿದ್ದಾರೆ. ಸರ್ಕಾರದ ಸರ್ಕಾರದಿಂದ ಅಪ್ಡೇಟ್ ಬಂದಿರೋ ಪ್ರಕಾರ, ಅವ್ರು ಹೇಳಿರೋ ಪ್ರಕಾರನೇ ಎಲ್ಲವೂ ಕೂಡ ಆಗ್ತಾ ಇಲ್ಲ, ಓಕೆನಾ? ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸಿದಾಗ ಅದು ಆ ರೀತಿ ಆಗ್ತಾ ಇಲ್ಲ. ಆಗಸ್ಟ್ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ತೈದರ ಆಗಸ್ಟ್ ಆಗಸ್ಟ್ ಇಪ್ಪತ್ತೈದರ ನಂತರ ನಿಮಗೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತೇಳಿ ಹೇಳಿಕೆ ಕೊಟ್ಟಿದ್ದರು. ಬಟ್ ಖಂಡಿತವಾಗ್ಲೂ ಕೂಡ ಆ ರೀತಿ ಆಗುವ ಸಾಧ್ಯತೆ ಕಡಿಮೆ ಇದೆ. ಆಗಸ್ಟ್ ಇಪ್ಪತ್ತೈದರ ನಂತರ ಹನ್ನೆರಡನೇ ಕಂತು ಬಿಡುಗಡೆ ಮಾಡಿದರೆ ಸಾಕು, ಓಕೆನಾ? ಕರೆಕ್ಟಾಗಿ ಒಂದೊಂದಾದ್ಮೇಲೆ ಒಂದು ಒಂದು ಕಂತು ಬಿಡುಗಡೆ ಆದ ನಂತರ ಇನ್ನೂ ಒಂದು ಆಗಸ್ಟ್ ಇಪ್ಪತ್ತೈದಕ್ಕೆ ಇನ್ನೂ ಆರು ದಿನ ಬಾಕಿ ಇದೆ. ಅಷ್ಟರೊಳಗೆ ಹನ್ನೊಂದನೇ ಕಂತು ಬಿಡುಗಡೆ ಮಾಡಿ ಸರ್ಕಾರ ನೆಕ್ಸ್ಟ್ ಹನ್ನೆರಡನೇ ಕಂತು ಬಿಡುಗಡೆ ಮಾಡ್ತಾ ಹೋಗಲಿ. ಹದಿಮೂರನೇ ಕಂತು ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಹನ್ನೆರಡನೇ ಕಂತು ಬಿಡುಗಡೆ ಮಾಡಲಿಲ್ಲ ಅಂದರೆ ಜನರಿಗೆ ಬೇಸರ ಆಗೋದಂತೂ ಸಹಜ. ಹಾಗಾಗಿ ಇಪ್ಪತ್ತೈದರ ನಂತರ ಹನ್ನೆರಡನೇ ಕಂತು ಬಿಡುಗಡೆ ಮಾಡಿದರೆ ಸಾಕು ಅನಿಸುತ್ತೆ. ಆಮೇಲೆ ಅನ್ನಭಾಗ್ಯ ಯೋಜನೆಗೆ ಬಂದರೆ ಇನ್ನೂ ಕೂಡ ಜೂನ್ ತಿಂಗಳವರೆಗೂ ಕೂಡ ಇನ್ನೂ ಡಿ ಬಿ ಟಿ ಇಲ್ಲಿ ತೋರಿಸ್ತಾ ಇದೆ. ಬಟ್ ಆದರೆ ಇನ್ನೂ ಕೂಡ ಇಲ್ಲಿ ಡಿ ಬಿ ಟಿ ತೋರಿಸ್ತಾ ಇದೆ. ನಾವಿಲ್ಲಿ ಸೆಲೆಕ್ಟ್ ಮಾಡಿ ಓಕೆ ಕೊಟ್ಟರೆ ಇನ್ನೂ ಕೂಡ ಎನ್ ಪಿ ಸಿ ಚೆಕ್ ಅಂತಲೇ ಇದೆ, ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಏಪ್ರಿಲ್ವರೆಗೂ ಮಾತ್ರ ತೋರಿಸ್ತಾ ಇದೆ. ಇದನ್ನೇ ಯಾಕೆ ನೋಡ್ಬೇಕು ಸರ್, ನಮಗೆಲ್ಲ ಹಣ ಬರ್ತಾ ಇದೆಯಲ್ಲ, ಇದನ್ನ ಯಾಕೆ ನೋಡಬೇಕು ಅಂದರೆ ಇನ್ನೂ ಸಾಕಷ್ಟು ಜನರಿಗೆ ಜೂನ್ ತಿಂಗಳ ಅನ್ನಭಾಗ್ಯ ಹಣ ಬಂದಿಲ್ಲ, ಓಕೆನಾ? ಆ ಬಂದಿಲ್ಲ ಅಂದಾಗ ಅವರು ಇಲ್ಲಿ ಚೆಕ್ ಮಾಡಿ ನೋಡಿದಾಗ ಏನು ಗೊತ್ತಾಗ್ತಿತ್ತು ಅಂದರೆ, ನಮಗೆ ಇಲ್ಲಿ ಸಹಜವಾಗಿ ಅವರಿಲ್ಲಿ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅವರಿಗೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಇತ್ತು ಅಂದರೆ ಅವ್ರ ಕಡೆಯಿಂದ ಏನೂ ಇಶ್ಯೂ ಇಲ್ಲ, ಆರಾಮಾಗಿ ವೆಯ್ಟ್ ಮಾಡ್ಬೋದು ಅಂತ, ತಾಳ್ಮೆಯಿಂದ ವೆಯ್ಟ್ ಮಾಡ್ಬೋದು ಅಂತ ಅವರಿಗೂ ಅನ್ನಿಸ್ತಾ ಇತ್ತು, ಅವರಿಗೂ ಏನೂ ತೊಂದರೆ ಇರ್ತಿಲ್ಲ. ಬಟ್ ಆದರೆ ಇಲ್ಲಿ ತೋರಿಸ್ತಾನೆ ಇಲ್ವಲ್ಲ, ಇವನ್ನೆಲ್ಲ ಸರ್ಕಾರ ಪ ಪಕ್ಕ ಅಪ್ಡೇಟ್ ಮಾಡ್ತಾ ಬರಬೇಕು, ಓಕೆನಾ? ಆವಾಗ ಎಲ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಆಮೇಲೆ ಬಹಳ ದಿನಗಳಿಂದ ನಾನು ಇದುವರೆಗೂ ಕೂಡ ಬಾಕಿ ಕಂತುಗಳ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನು ಕೊಡೋಕ್ಕಾಗಿಲ್ಲ. ಬಾಕಿ ಕಂತುಗಳು ಜಮಾ ಆಗಿದೆ ಅಂತ ಕೆಲವು ಬಾಕಿ ಕಂತು ಅಂದರೆ ನಿಮಗೀಗ ಫಾರ್ ಎಕ್ಸಾಂಪಲ್ಲು ಇನ್ನೂ ಹತ್ತನೇ ಕಂತು ಬಂದಿರೋದಿಲ್ಲ, ಈಗ ಹನ್ನೊಂದನೇ ಕಂತು ಬಿಡುಗಡೆ ಆಗ್ತಾ ಇದೆ ಎಲ್ಲರಿಗೂ ಕೂಡ. ಈಗ ಹತ್ತನೇ ಕಂತು ಬರದೇ ಇರೋರಿಗೆ ಹತ್ತನೇ ಕಂತು ಬಿಡುಗಡೆ ಆಗಿದೆ, ಓಕೆನಾ? ಅದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾರ್ಯಾರಿಗೆ ಹತ್ತನೇ ಕಂತು ಬಂದಿಲ್ಲ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಹತ್ತನೇ ಕಂತು ಬರದೇ ಇರೋರಿಗೆ ಹನ್ನೊಂದನೇ ಕಂತು ಬಿಡುಗಡೆ ಆಗುವ ಸಮಯದಲ್ಲಿ ಬಿಡುಗಡೆ ಆಗುತ್ತೆ ಅಂತ ನಾನು ಕೂಡ ಸಾಕಷ್ಟು ಬಾರಿ ಹೇಳಿದ್ದೆ. ಬಾಕಿ ಕಂತುಗಳ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂದರೆ ಬಾಕಿ ಕಂತು ಹತ್ತು ಕಂತು ಬಂದು ಹನ್ನೊಂದನೇ ಕಂತಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ಬಾಕಿ ಕಂತಾಗಲ್ಲ ಅದು, ನೀವು ಕರೆಕ್ಟ್ ಇದ್ದ ಕರೆಕ್ಟ್ ಅಪ್ಡೇಟ್ ಇದೆ ನಿಮಗೆಲ್ಲವೂ ಕೂಡ ಅಂತ ಅರ್ಥ, ಓಕೆನಾ? ಇನ್ ಕೇಸ್ ಒಂಬತ್ತು ಕಂತು ಮಾತ್ರ ಬಂದಿದೆ ಸರ್, ನಮಗೆ ಹತ್ತನೇದು ಬಂದಿಲ್ಲ ಅಂತ ಕಮೆಂಟ್ ಮಾಡೋರಿಗೆ ನಾನು ಹೇಳೋದು, ಹತ್ತನೇ ಕಂತೆ ನಿಮಗೆ ಬಿಡುಗಡೆ ಆದರೆ ಹತ್ತನೇ ಕಂತೆ ಬಿಡುಗಡೆ ಆಗಿರುತ್ತೆ, ನಿಮ್ಗೆ ಇನ್ನೂ ಕೂಡ ಹನ್ನೊಂದನೇದು ಬಿಡುಗಡೆ ಆಗಿಲ್ಲ ಅಂತ. ಹನ್ನೊಂದನೇ ಕಂತು ಒಟ್ಟು ಒಟ್ಟಿಗೆ ಒಂದು ವಾರ ಡಿಫ್ರೆನ್ಸಲ್ಲಿ ನಿಮಗೆ ಹನ್ನೊಂದನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ಬೋದು. ನೋಡಿ, ಕಮೆಂಟ್ ಮಾಡುವ ಮೂಲಕ ತಿಳಿಸಿ.
ಇನ್ನು ಮೂರು ಕಂತು ನಾಲ್ಕು ಕಂತು ಬಂದಿದೆ, ಐದು ಕಂತು ಬಂದಿದೆ, ಆಮೇಲೆ ಹಣನೇ ಬಂದಿಲ್ಲ, ನಾವು ಹಾಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಅಂದರೆ ನೀವು ಹಾಗೇ ವೆಯ್ಟ್ ಮಾಡ್ತಾ ಇದ್ದರೆ ಎಷ್ಟು ದಿನ ವೆಯ್ಟ್ ಮಾಡಿದರೂ ನಿಮಗೆ ಹಣ ಜಮಾ ಆಗೋದಿಲ್ಲ, ಓಕೆನಾ? ಹಾಗಾಗಿ ನೀವು ಕಡ್ಡಾಯವಾಗಿ ನಾವು ಹೇಳಿರ್ತಕ್ಕಂಥ ಕೆಲವೊಂದು ನಿಯಮಗಳನ್ನು ಫಾಲೋ ಮಾಡಲೇಬೇಕು. ಆದಷ್ಟು ಬೇಗ ನಿಮ್ಮ ಒಂದು ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸ್ಬೇಕು. ನಿಮ್ಮ ಹತ್ತಿರದ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು ಯಾವ್ದಾರ ಒಂದು ಸಿ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿ. ಏನಾದರೂ ಜಿ ಎಸ್ ಟಿ ಅಂತ ಬಂದಿದೆಯೋ, ಇನ್ಕಮ್ ಟ್ಯಾಕ್ಸ್ ಅಂತ ಬಂದಿದೆಯೋ ನೋಡ್ಕೊಳ್ಳಿ. ನಿಜವಾಗ್ಲೂ ನೀವು income tax payer, G S T payer ಆದರೆ ಖಂಡಿತವಾಗ್ಲೂ ಕೂಡ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಹಾಗಾಗಿ ನೋಡಿಕೊಂಡು ನೀವು ಫಾಲೋ ಮಾಡಬೇಕಾಗತ್ತೆ. ಹಾಗಾಗಿ ಇನ್ನು ಇನ್ ಕೇಸ್ ಟೆಕ್ನಿಕಲ್ ಇಶ್ಯೂಯಿಂದ ನಿಮಗೇನಾದರೂ ಟೆಕ್ನಿಕಲ್ ಇಶ್ಯೂಯಿಂದ ಜಿ ಎಸ್ ಟಿ ಅಂತ ಬಂದಿದೆ ಅಂದರೆ ನೀವು ಸಿ ಡಿ ಪಿ ಒ ಕಚೇರಿಗೆ ಹೋಗಿ ನೀವು ಲೆಟರ್ನ ಕೊಡಬೇಕಾಗುತ್ತೆ. ನಾವು ಯಾವುದೇ ರೀತಿ ದೃಢೀಕರಣ ಪತ್ರವನ್ನು ಕೊಡಬೇಕಾಗುತ್ತೆ. ಯಾವುದೇ ರೀತಿ ಜಿ ಎಸ್ ಟಿಯನ್ನು ಪೇ ಮಾಡ್ತಾ ಇಲ್ಲ ಸರ್, ಹಾಗಾಗಿ ನಮಗೆ ಅಮ್ಮ ಅರ್ಜಿಯನ್ನು ಮರುಪರಿಶೀಲನೆ ಮಾಡಿ ಮತ್ತೆ ನಮಗೆ ಗೃಹಲಕ್ಷ್ಮಿ ಹಣವನ್ನು ಕೊಡಿ ಅಂತೇಳಿ ನೀವು ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಡಬೇಕಾಗತ್ತೆ. ಅದು ಕೊಟ್ಟ ನಂತರವೂ ಕೂಡ ಕೆಲವರಿಗೆ ಇನ್ನೂ ಹಣ ಬಿಡುಗಡೆ ಆಗಿಲ್ಲ, ನೋಡೋಣ, ವೆಯ್ಟ್ ಮಾಡಿ ನೋಡೋಣ ಅಂತ ಹೇಳ್ಬೋದು, ಓಕೆನಾ? ಬಾಕಿ ಕಂತಿಗೆ ಸಂಬಂಧಪಟ್ಟಾಗೆ ಇದಿಷ್ಟು ಇದಾಗಿತ್ತು ಮಾಹಿತಿ. ಎಲ್ಲ ವಿಚಾರಗಳ ಬಗ್ಗೆನೂ ಆದಷ್ಟು ಕಾನ್ಸಂಟ್ರೇಟ್ ಮಾಡಿ ಹೇಳುವಂಥ ಕೆಲಸ ಮಾಡಿದ್ದೀನಿ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಏನೇ ಮಾಹಿತಿ ಬಂದು TELEGRAM ಮತ್ತು WhatsAppಲ್ಲಿ ಹಾಕ್ತೀನಿ, ಜಾಯ್ನ್ ಆಗಿ. ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ. ನೀವು ನಮ್ಮ ಯೂಟ್ಯೂಬ್ ಬಯೋಗೆ ಹೋದರೆ ನಿಮಗೆ ಯೂಟ್ಯೂಬ್ ಬಯೋಗೆ ಇಲ್ಲಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲ ಕೂಡ ಬರುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡಿ ನಮ್ಮನ್ನು ಫಾಲೋ ಮಾಡಿ. ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಇದ್ದರೆ, ಯೂಟ್ಯೂಬಲ್ಲಿ ನೀವು ಏನಾದರೂ ಮಾಹಿತಿ ನೋಡಿದರೆ ಶೇರ್ ಮಾಡೋ ಮೂಲಕ ತಿಳಿಸಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.